ಸ್ನೇಹಿತರೆ ನಮಸ್ಕಾರ. ಒಂಟಿ ಮಹಿಳೆಯ ಕೊಲೆಯ ಸುತ್ತ ಹೆಣೆದಿರುವ ಆಪರೇಷನ್ ವಿಸ್ಮಯ ಕಥೆಯ ಈ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈಗ ಕಥೆಯ ಮುಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸಂಚಿಕೆ 47. ಬಿಲ್ಡರ್ ಬಸವರಾಜ್ ಕಾರನ್ನು ಕದ್ದಿದ್ದ ಕಳ್ಳ ಕಡೆಗೂ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದ. ಅದೇ ಸಮಯಕ್ಕೆ ಬಿಲ್ಡರ್ ಬಸವರಾಜ್ ಕೂಡ ಗ್ಯಾರೇಜ್ನ ಬಳಿ ಬಂದಿದ್ದ. ಬಿಲ್ಡರ್ ಬಸವರಾಜ್ ಸೀದಾ ಸಾಮ್ರಾಟ್ನ ಬಳಿ ಬಂದವನು, ಇನ್ಸ್ಪೆಕ್ಟರ್, ನನ್ನನ್ನೇಕೆ ಇಲ್ಲಿಗೆ ಬರೋದಕ್ಕೆ ಹೇಳಿದ್ರಿ ಅಂತ ಕೇಳಿದಾಗ ಅಲ್ಲೇ ನಿಂತಿದ್ದ ಬಣ್ಣ ಬದಲಾದ ಕಾರನ್ನು ಆತನಿಗೆ ತೋರಿಸುತ್ತಾ, ಮಿಸ್ಟರ್ ಬಸವರಾಜ್, ನಿಮ್ಮಿಂದ ಈ ಕಾರ್ನ ಗುರುತು ಹಿಡಿಯೋದಕ್ಕೆ ಆಗುತ್ತಾ ಅಂತ ಕೇಳಿದ ಸಾಮ್ರಾಟ್. ಆ ಕಾರನ್ನೇ ಕೆಲ ಸಮಯ ಸೂಕ್ಷ್ಮವಾಗಿ ಗಮನಿಸಿದ ಬಸವರಾಜ್ ಗೊಂದಲದಿಂದ, ಇನ್ಸ್ಪೆಕ್ಟರ್, ಈ ಗಾಡಿ ನಂಬರೇನೋ ನಂದೇ, ಆದರೆ ನನ್ನ ಕಾರಿನ ಬಣ್ಣ ಬಿಳಿ, ಇದು ಹಳದಿ ಬಣ್ಣದ ಕಾರು, ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಇನ್ಸ್ಪೆಕ್ಟರ್ ಅಂತ ಹೇಳ್ದ. ಆತನ ಗೊಂದಲವನ್ನು ಅರ್ಥ ಮಾಡಿಕೊಂಡ ಮಾದೇವಯ್ಯ, ರೀ ಬಸವರಾಜ್ ಅವರೇ, ಈ ಕಾರು ನಿಮ್ಮದೇನೆ, ಆದರೆ ಈಗ ಬಣ್ಣ ಬದಲಾಗಿದೆ ಅಷ್ಟೇ. ನೋಡಿ, ಈ ಖತರ್ನಾಕ್ ಕೆಲಸ ಮಾಡಿರೋದು ಇವನೇ, ಅಷ್ಟೇ ಅಲ್ಲ ನಿಮ್ಮ ಕಾರನ್ನು ಕದ್ದವನು ಕೂಡ ಇವನೇ ಅಂತ ಹೇಳಿ ಕಿಟ್ಟಿಯೆಡೆಗೆ ಕೈ ತೋರಿಸ್ದ. ಕೋಪದಿಂದ ಆತನೆಡೆಗೆ ಬಂದ ಬಿಲ್ಡರ್ ಬಸವರಾಜ್ ಅವನ ಕೆನ್ನೆಗೊಂದು ಬಾರಿಸುತ್ತಾ, ಅಲ್ಲಯ್ಯ, ನೋಡೋದಕ್ಕೆ 4 ಆಳಿನ ದೇಹ ಬೆಳೆಸಿದ್ದೀಯ, ನಿನಗೆ ದುಡಿದು ತಿನ್ನೋದಕ್ಕೆ ಏನಯ್ಯ ದಾಡಿ? ನಾನು ಆ ದಿನ ದೇವಸ್ಥಾನಕ್ಕೆ ಬಂದಾಗ ಕಾರನ್ನು ಅಲ್ಲೇ ಪಾರ್ಕ್ ಮಾಡಿ ದೇವಸ್ಥಾನದ ಒಳಗೆ ಹೋಗಿದ್ದೆ. ನಾನು ತಿರುಗಿ ಬರೋದ್ರೊಳಗೆ ಆ ಸ್ಥಳದಲ್ಲಿ ಕಾರೇ ಇರಲಿಲ್ಲ. ನನ್ನ ಕಾರನ್ನು ಕದ್ದಿದ್ದಲ್ಲದೆ ಅದರ ಬಣ್ಣ ಕೂಡ ಬದಲಾಯಿಸಿದ್ಯಾ ಅಂದವನು, ಇನ್ಸ್ಪೆಕ್ಟರ್, ಇವನನ್ನು ಮಾತ್ರ ಸುಮ್ಮನೆ ಬಿಡಬೇಡಿ, ಲಾಕಪ್ಗೆ ಹಾಕಿ ಚೆನ್ನಾಗಿ ಜಡೀರಿ, ಆಗ್ಲಾದರೂ ಇವನಿಗೆ ಬುದ್ಧಿ ಬರ್ಬೋದೇನೋ ಅಂತ ಹೇಳ್ದ. ನೋಡಿ ಮಿಸ್ಟರ್ ಬಸವರಾಜ್, ಇವನಿಗೆ ಏನು ಮಾಡಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು. ನೀವು ನಿಮ್ಮ ಕಾರ್ ತಗೊಂಡು ಹೋಗಿ ಶೋರೂಮ್ನಲ್ಲಿ ಮೊದಲಿನ ಬಣ್ಣಕ್ಕೆ ಬದಲಾಯಿಸಿಕೊಳ್ಬೋದು. ಹಾಂ, ಹಾಗೆ ಇನ್ನೊಂದು ವಿಷಯ, ನೀವು ನಿಮ್ಮ ವ್ಯಾಪ್ತಿಯ ಠಾಣೆಯಲ್ಲಿ ದೂರು ನೀಡಿದ್ದೀನಿ ಅಂತ ಹೇಳಿದ್ರಲ್ಲ, ನಾವು ಈಗಾಗಲೇ ಅಲ್ಲಿನ ಸ್ಟೇಷನ್ಗೆ ಈ ಬಗ್ಗೆ ಇನ್ಫಾರ್ಮ್ ಮಾಡಿದ್ದೀವಿ. ಇವನಿಂದ ನಮಗೆ ಇನ್ನೂ ಆಗೋ ಕೆಲಸ ಬೇಕಾದಷ್ಟಿದೆ, ಅದಕ್ಕೋಸ್ಕರ ಇವನು ನಮ್ಮ ಕಸ್ಟಡಿಯಲ್ಲೇ ಇರ್ತಾನೆ. ಇದರ ಬಗ್ಗೆ ನಾನು ಅಲ್ಲಿನ ಅಧಿಕಾರಿಯೊಂದಿಗೂ ಮಾತನಾಡಿದ್ದೀನಿ. ನೀವೊಮ್ಮೆ ಆ ಸ್ಟೇಷನ್ಗೆ ಹೋಗಿ ಅಲ್ಲಿನ ಫಾರ್ಮಾಲಿಟೀಸ್ನೆಲ್ಲ ಮುಗಿಸಿಕೊಳ್ಳಿ ಅಂತ ಹೇಳ್ದ. ಸಾಮ್ರಾಟ್ನಿಗೆ ಧನ್ಯವಾದವನ್ನು ತಿಳಿಸಿದ ಬಸವರಾಜ್, ಇನ್ಸ್ಪೆಕ್ಟರ್, ನಿಮ್ಮಿಂದ ಬಹಳ ಉಪಕಾರವಾಯಿತು. ಅದೇ ರೀತಿ ಈತನಿಂದ ನನ್ನ ಕಾರಿನ RC book ಹಾಗೂ ಲೈಸೆನ್ಸ್ನೆಲ್ಲ ತಿರುಗಿ ಕೊಡಿಸಿದರೆ ನಾನಿನ್ನು ಹೊರಡ್ತೀನಿ ಅಂತ ಹೇಳಿದಾಗ, ಮಾದೇವಯ್ಯ, ಅಲ್ರಿ ಬಸವರಾಜ್, ನಿಮ್ಮ ಲೈಸೆನ್ಸ್ ಹಾಗೂ RC book ನಮ್ಗೆ ಹೇಗ್ರಿ ಗೊತ್ತಿರುತ್ತೆ ಅಂತ ಕೇಳ್ದ. ಸಾರ್, ಅದನ್ನೆಲ್ಲ ನಾನು ನನ್ನ ಕಾರಲ್ಲೇ ಇಟ್ಟಿದ್ದೆ ಅಂತ ಬಿಲ್ಡರ್ ಬಸವರಾಜ್ ಹೇಳ್ತಿದ್ದಾಗೆ ಕಿಟ್ಟಿಯ ಬಳಿ ಬಂದ ಸಾಮ್ರಾಟ್, ಹೇಯ್, ಅವರ ಲೈಸೆನ್ಸ್ ಹಾಗೂ RC book ಎಲ್ಲೋ ಇಟ್ಟಿದ್ಯಾ, ಕೊಡೋ ಅಂತ ಗದರಿದ. ಅದೆಲ್ಲ ಈಗ ನನ್ನ ಹತ್ರ ಇಲ್ಲ, ನಾನು ಅದನ್ನ ಮನೇಲಿಟ್ಟಿದ್ದೀನಿ ಅಂತ ಹೇಳಿದ ಕಿಟ್ಟಿ ಮಾತಿಗೆ, ಅಲ್ವೋ, ನೀನು ಕಾರಿನ ನಂಬರ್ನೇ ಚೇಂಜ್ ಮಾಡಿಸೋದಕ್ಕೆ ಹೊರಟಿದ್ದೋನು, ಹಾಗಿರುವಾಗ ಅವರ ಲೈಸೆನ್ಸ್ RC ಬುಕ್ನೆಲ್ಲ ಇಟ್ಕೊಂಡು ನೀನೇನೋ ಮಾಡ್ತಿದ್ದೆ, ಯಾಕೋ ಬೇಕಿತ್ತು ನಿನಗೆ ಅವೆಲ್ಲ ಅಂತ ಸಾಮ್ರಾಟ್ ಕೇಳಿದಾಗ, ಅದನ್ನೆಲ್ಲ ಇಟ್ಕೊಂಡು ನಾನೇನು ಮಾಡಲಿ ಸರ್, ಅದನ್ನೆಲ್ಲ ಏನು ಉಪ್ಪಿನಕಾಯಿ ಹಾಕ್ಕೊಂಡು ನೆಕ್ಕೋಕ್ಕಾಗುತ್ತಾ, ನಾನು ಅದನ್ನೆಲ್ಲ ಸುಟ್ಟಾಕಬೇಕು ಅಂತಾನೇ ಇದ್ದೆ. ಇವತ್ತು ಮನೆಗೆ ಹೋದ ತಕ್ಷಣ ನಾನು ಮಾಡಬೇಕು ಅಂದ್ಕೊಂಡಿದ್ದ ಮೊದಲ ಕೆಲಸನೇ ಅದು. ಆದರೆ ಇವತ್ತು ನನ್ನ ಗ್ರಾಚಾರ ಕೆಟ್ಟಿತ್ತು ಅನಿಸುತ್ತೆ, ಸುಲಭವಾಗಿ ನಿಮ್ಮ ಕೈಗೆ ಸಿಕ್ಕಾಕೊಂಡ್ಬಿಟ್ಟೆ. ಇನ್ನೊಂದು ಸಲ ಈ ರೀತಿ ಕೆಲಸ ಮಾಡಬೇಕಾದ್ರೆ ತುಂಬ ಹುಷಾರಾಗಿರ್ತೀನಿ ಅಂತ ಅಸಡ್ಡೆಯಿಂದ ಉತ್ತರಿಸಿದ್ದ. ಆತನ ಉಡಾಫೆಯ ಮಾತುಗಳಿಂದ ಕೋಪಗೊಂಡ ಮಾದೇವಯ್ಯ, ಮಾಡೋದೆಲ್ಲ ಮಾಡಿ ಏನೋ ಘನಂದಾರಿ ಕೆಲಸ ಮಾಡಿರೋ ಥರ ಮಾತಾಡ್ತಾನೆ. ಈಗ ಆಲ್ರೆಡಿ ನೀನು ನಮ್ಮ ವಶದಲ್ಲಿ ಇದೆಯಾ ಅನ್ನೋದನ್ನು ಮರಿಬೇಡ. ಆಗಲೇ ಇನ್ನೊಂದು ಕಳ್ತನ ಮಾಡೋದಕ್ಕೆ ಸ್ಕೆಚ್ ಆಗ್ತಿದ್ಯಾ, ಸಾಲದಕ್ಕೆ ಇನ್ನೊಂದು ಕಳ್ಳತನ ಮಾಡಬೇಕಾದ್ರೆ ಹುಷಾರಾಗಿರ್ತೀನಿ ಅಂತ ನಮ್ಮ ಸಾಹೇಬ್ರ ಮುಂದೆನೇ ಹೇಳ್ತಿಯಲ್ಲ, ಎಷ್ಟೋ ದಿಮಾಕಿರಬೇಕು ನಿನಗೆ. ಇವತ್ತು ನಿನ್ನ ಕತೆ ಮುಗೀತು ಅಂದ್ಕೋ. ನಮ್ಮ ಸಾಹೇಬ್ರು ಹೇಳ್ದಾಗೆ ನೀನು ನಿನ್ನ ಜೀವನದಲ್ಲಿ ಕಳ್ಳತನ ಅನ್ನೋ ಪದವನ್ನು ಕನಸಲ್ಲೂ ನೆನೆಸಿಕೊಳ್ಳೋದಕ್ಕೆ ಭಯಪಡಬೇಕು. ಆ ರೀತಿ ಟ್ರೀಟ್ಮೆಂಟ್ ಕೊಡ್ತೀವಿ ನೋಡ್ತಿರು ಅಂತ ಹೇಳ್ದ. ನಂತರ ಸಾಮ್ರಾಟ್ ಮಾದೇವಯ್ಯನ ಬಳಿ, ರೀ ಮಾದೇವಯ್ಯ, ಈಗ ಮಾತು ಸಾಕು, ಮೊದಲು ಇವನ ಮನೆಗೆ ಹೋಗಿ ಬಸವರಾಜ್ ಅವರ RC book ಹಾಗೂ ಲೈಸೆನ್ಸ್ ಕಲೆಕ್ಟ್ ಮಾಡ್ಕೊಳ್ಳೋಣ, ಆ ನಂತರ ಸ್ಟೇಷನ್ಗೆ ಹೋಗಿ ಇವನನ್ನು ವಿಚಾರಿಸಿಕೊಂಡ್ರಾಯ್ತು ಅಂತ ಹೇಳ್ತಿದ್ದಾಗೆ ಮಾದೇವಯ್ಯ ಸರಿ ಸಾಹೇಬ್ರೆ ಅಂತ ಹೇಳಿ ಜೀಪಿನ ಸ್ಟೇರಿಂಗ್ ಹಿಡಿದು ಕುಳಿತ. ಸಾಮ್ರಾಟ್ ಬಸವರಾಜ್ ಅವರ ಬಳಿ, ನೋಡಿ ಮಿಸ್ಟರ್ ಬಸವರಾಜ್, ನಿಮ್ಮ RC book ಹಾಗೂ ಲೈಸೆನ್ಸನ್ನು ನಿಮಗೆ ತಲುಪಿಸುವ ಜವಾಬ್ದಾರಿ ನಮ್ಮದು. ಈಗ ನೀವು ಕೂಡ ನಮ್ಮ ಜೊತೆ ಬನ್ನಿ. ನಿಮ್ಮೆಲ್ಲ ದಾಖಲೆಗಳನ್ನು ಪಡೆದ ನಂತರ ನಿಮ್ಮ ವ್ಯಾಪ್ತಿಯ ಸ್ಟೇಷನ್ಗೆ ಹೋಗಿ ನಾನು ಹೇಳಿದ ಹಾಗೆ ಅಲ್ಲಿನ ಎಲ್ಲ ಫಾರ್ಮಾಲಿಟೀಸನ್ನು ಮುಗಿಸಿ ಅಂತ ಹೇಳ್ದ. ಸಾಮ್ರಾಟ್ನ ಮಾತಿಗೆ ಒಪ್ಪಿದ ಬಸವರಾಜ್ ಕೂಡ ಪೊಲೀಸ್ ಜೀಪಿನಲ್ಲಿ ಬಂದು ಕುಳಿತ. ತನ್ನ ಕಣ್ಣುಗಳನ್ನು ಅರಳಿಸಿ ಇಷ್ಟು ಹೊತ್ತು ಅಲ್ಲಿ ನಡೆದ ಎಲ್ಲ ಘಟನೆಗಳನ್ನು ದಿಟ್ಟಿಸುತ್ತಾ ನಿಂತಿದ್ದ ಆ ಗ್ಯಾರೇಜ್ನ ಹುಡುಗನ ಬಳಿ ಬಂದ ಸಾಮ್ರಾಟ್, ಹೇ ಹುಡುಗ, ನೀನಿನ್ನು ಯಾವುದಕ್ಕೂ ಭಯ ಪಡೋ ಅಗತ್ಯ ಇಲ್ಲ. ಇನ್ನೊಮ್ಮೆ ಹೀಗೆ ಯಾರಾದರೂ ಬಂದು ನಿನಗೆ ಕೊಲೆ ಬೆದರಿಕೆ ಹಾಕಿ ಈ ರೀತಿಯ ಕೆಲಸ ಮಾಡಬೇಕು ಅಂತ ಹೆದರಿಸಿದ್ರೆ ನೀನು ಕೂಡಲೇ ನಮ್ಮ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡು. ನಾವಿರೋದೇ ನಿಮ್ಮಂಥವರ ರಕ್ಷಣೆಗೆ. ಅದು ಬಿಟ್ಟು ಈ ರೀತಿ ಕಾನೂನಿಗೆ ವಿರುದ್ಧವಾದ ಕೆಲಸವನ್ನು ಮಾಡೋದಕ್ಕೆ ಒಪ್ಕೊಂಡ್ರೆ ನಿನ್ನ ವಿರುದ್ಧನೂ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಹೇಳಿದಾಗ ಆ ಹುಡುಗ ಭಯದಿಂದ, ಇಲ್ಲ ಸರ್, ಇನ್ನೊಂದ್ಸಲ ಈ ಥರ ತಪ್ಪು ಕೆಲಸ ಮಾಡೋದಿಲ್ಲ, ನನ್ನನ್ನು ಕ್ಷಮಿಸಿ ಅಂತ ಹೇಳ್ದ. ನಂತರ ಜೀಪಿನಲ್ಲಿ ಬಂದು ಕುಳಿತ ಸಾಮ್ರಾಟ್, ಸರಿ ಮಾದೇವಯ್ಯ ಹೊರಡಿ ಅಂದವನು ಕಿಟ್ಟಿ ಬಳಿ, ಹೇ ಕಿಟ್ಟಿ, ನಿನ್ ಮನೆ ಎಲ್ಲಿ ಬರುತ್ತೆ ಅಂತ ಅಡ್ರೆಸ್ ಹೇಳೋ ಅಂತ ಕೇಳ್ದ. ಪೊಲೀಸರನ್ನ ದಾರಿ ತಪ್ಪಿಸುವ ಸಲುವಾಗಿ ಕಿಟ್ಟಿ ಮೊದಲು ತಪ್ಪು ತಪ್ಪು ವಿಳಾಸವನ್ನ ಹೇಳಿ ಅವರನ್ನ ಸುಮ್ಮನೆ ಸುತ್ತಾಡಿಸುತ್ತಲೇ ಇದ್ದ. ಆತ ತಮ್ಮ ಬಳಿ ಆಟ ಆಡ್ತಿದ್ದಾನೆ ಅಂತ ತಿಳಿದ ಸಾಮ್ರಾಟ್ ತನ್ನ ರಿವಾಲ್ವರ್ ಅನ್ನ ಕೈಗೆತ್ಕೊಂಡವನು ಆತನ ಹಣೆಗೆ ಗುರಿ ಮಾಡಿ ಹಿಡಿದು, ಏನೋ ನಿನ್ನನ್ನ ನೀನು ಮಹಾ ಬುದ್ಧಿವಂತ ಅಂದ್ಕೊಂಡಿದ್ಯಾ, ನಮ್ಗೆ ಚಳ್ಳೆ ಹಣ್ಣು ತಿನ್ನಿಸ್ಬೋದು ಅಂದ್ಕೊಂಡಿದ್ರೆ ಅದು ನಿನ್ನ ತಪ್ಪು ಕಲ್ಪನೆ. ನಿನಗೆ ಇನ್ನೂ ಒಂದು ಅವಕಾಶ ಕೊಡ್ತಿದ್ದೀನಿ, ಈಗಲೂ ನೀನು ಸರಿಯಾದ ವಿಳಾಸ ಹೇಳಿಲ್ಲ ಅಂದ್ರೆ ನಿನ್ನನ್ನು ಇಲ್ಲೇ ಮುಗಿಸೋ ಅಧಿಕಾರ ತಾಕತ್ತು ನನಗಿದೆ ಅಂತ ಹೇಳ್ದ. ತನ್ನ ಜೀವನದಲ್ಲಿ ಯಾರಿಗೂ ಮಣೆ ಹಾಕದ ಕಿಟ್ಟಿ ತನಗೂ ಸಾವಿಗೂ ಕೆಲವೇ ಅಂತರವಿದೆ ಅಂತ ತಿಳಿದು ಭಯಗೊಂಡಿದ್ದ. ನಂತರ ಮರು ಮಾತನಾಡದೆ ತನ್ನ ಮನೆಯ ವಿಳಾಸವನ್ನ ಪೊಲೀಸರಿಗೆ ತಿಳಿಸಿದ್ದ. ಸಂದುಗೊಂದುಗಳನ್ನು ದಾಟಿ ಕೆಲವೇ ಕ್ಷಣಗಳಲ್ಲಿ ಜೀಪು ಕಿಟ್ಟಿಯ ಮನೆ ಮುಂದೆ ಬಂದು ನಿಂತಿತ್ತು. ಅದೊಂದು ಸ್ಲಮ್ ಏರಿಯಾದಲ್ಲಿದ್ದ ಚಿಕ್ಕ ಮನೆ. ಮನೆಯ ಬಾಗಿಲಿಗೆ ಬೀಗ ಜಡಿದಿತ್ತು. ಬೀಗವನ್ನ ತೆರೆದು ಮೊದಲು ಮನೆಯೊಳಗೆ ತೆರಳಿದ ಕಿಟ್ಟಿ ಸಾಮ್ರಾಟ್ನ ಆದೇಶದಂತೆ ಬಸವರಾಜ್ ಅವರ ಕಾರಿನ ಎಲ್ಲಾ ದಾಖಲೆಗಳನ್ನ ಅವರಿಗೆ ಹಿಂದಿರುಗಿಸಿದ್ದ. ಅದನ್ನೆಲ್ಲ ಪಡೆದ ಬಸವರಾಜ್ ಸಾಮ್ರಾಟ್ನಿಗೆ ಮತ್ತೊಮ್ಮೆ ಧನ್ಯವಾದವನ್ನ ತಿಳಿಸಿ, ಇನ್ಸ್ಪೆಕ್ಟರ್, ನೀವು ಹೇಳಿದಂತೆ ನಾನು ಮೊದಲು ಕಂಪ್ಲೇಂಟ್ ಕೊಟ್ಟಿದ್ದ ಸ್ಟೇಷನ್ಗೆ ಹೋಗಿ ಅಲ್ಲಿನ ಔಪಚಾರಿಕತೆಯನ್ನೆಲ್ಲ ಮುಗಿಸಿ ಪುನಃ ಗ್ಯಾರೇಜ್ಗೆ ಬಂದು ನನ್ನ ಕಾರನ್ನು ತಗೊಂಡು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ತೆರಳಿದ್ದ. ಬಸವರಾಜ್ ಅತ್ತ ಹೋಗುತ್ತಿದ್ದಂತೆ ಕಿಟ್ಟಿ, ಇನ್ನೇನು ಇನ್ಸ್ಪೆಕ್ಟರ್, ಅವರ ರೆಕಾರ್ಡ್ಸ್ನೆಲ್ಲ ಅವರಿಗೆ ಕೊಟ್ಟಾಯ್ತಲ್ಲ, ಈಗೇನು ನನ್ನನ್ನು ಲಾಕಪ್ಗೆ ಹಾಕ್ತೀರಾ? ಹಾಕಿ, ಇದಕ್ಕೆಲ್ಲ ನಾನು ಹೆದರೋದಿಲ್ಲ ಅಂತ ನಿಮಗೂ ಚೆನ್ನಾಗಿ ಗೊತ್ತು. ಅಲ್ಲಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದು ನನಗೂ ಗೊತ್ತಿದೆ. ನೀವು ನನ್ನ ಏನ್ ಮಾಡೋದಕ್ಕೂ ಆಗೋದಿಲ್ಲ. ನಿಮ್ಮ ಲಾಠಿ ರುಚಿ ನೋಡಿ ನೋಡಿ ನನ್ನ ದೇಹ ಬೆಂಡಾಗೋಗಿದೆ. ಅದರ ಮೇಲೆ ನೀವು ಯಾವ ಪ್ರಯೋಗ ಮಾಡೋದಕ್ಕೂ ಸಾಧ್ಯವಿಲ್ಲ. ಅಕಸ್ಮಾತ್ ಮಾಡಿದ್ರೂ ಕೂಡ ಅದ್ಯಾವುದು ನನ್ನ ಮೈಗೆ ತಾಗೋದಿಲ್ಲ. ಈಗ ನನ್ನ ಜೀಪಿನ ತನಕ ಎಳ್ಕೊಂಡು ಹೋಗೋ ಕಷ್ಟನೂ ನಾನು ನಿಮಗೆ ಕೊಡೋದಿಲ್ಲ. ನಾನೇ ಹೋಗಿ ಜೀಪ್ನಲ್ಲಿ ಕೂತ್ಕೋತೀನಿ ಅಂತ ಹೇಳಿದವನು ಆತನ ಮನೆಯಿಂದ ಹೊರ ಹೋಗಲು ತಯಾರಾಗುತ್ತಿದ್ದಂತೆ ಕಿಟ್ಟಿಯನ್ನ ಹಿಂದಕ್ಕೆ ಎಳೆದುಕೊಂಡ ಸಾಮ್ರಾಟ್, ಹೇಯ್, ನಿನ್ನ ಈ ಆಟಗಳೆಲ್ಲ ನನ್ನ ಹತ್ರ ನಡೆಯೋದಿಲ್ಲ. ಕೈಗೆ ಬೇಡಿ ಹಾಕಿದ್ರೂ ತಪ್ಪಿಸ್ಕೊಂಡು ಹೋಗೋ ಚಾಲಾಕಿ ನೀನು ಅಂತ ನಮಗೂ ಗೊತ್ತು ಎಂದವನು ಮಾದೇವಯ್ಯನ ಬಳಿ, ಮಾದೇವಯ್ಯ, ಇವನ ಬೇಡಿಯನ್ನ ಜೀಪಿಗೆ ಸೇರಿಸಿ ಲಾಕ್ ಮಾಡಿ ನೀವು ಅಲ್ಲೇ ಇರಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ನನ್ನ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ದ. ಮಾದೇವಯ್ಯ ಸಾಮ್ರಾಟ್ ಹೇಳಿದಂತೆ ಕಿಟ್ಟಿಯನ್ನ ಎಳೆದುಕೊಂಡು ಹೋಗಿ ಜೀಪಿನಲ್ಲಿ ಬಂಧಿಸಿದ್ದ. ಇತ್ತ ಕಿಟ್ಟಿಯ ಮನೆಯೊಳಗಿದ್ದ ಸಾಮ್ರಾಟ್ ತನ್ನ ಕೆಲಸ ಪ್ರಾರಂಭಿಸಿದ್ದ. ಕೆಲ ಸಮಯದ ನಂತರ ಆತ ತಿರುಗಿ ತನ್ನ ಜೀಪಿನತ್ತ ಬಂದ ಸಂದರ್ಭದಲ್ಲಿ ಆತನ ಮುಖದಲ್ಲಿದ್ದ ಮಂದಹಾಸವನ್ನ ಮಾದೇವಯ್ಯ ಸರಿಯಾಗಿಯೇ ಗಮನಿಸಿದ್ದ. ಏನ್ ಸಾಹೇಬ್ರೆ, ಇಷ್ಟೊಂದು ಖುಷಿಯಾಗಿದ್ದೀರಾ, ಏನ್ ವಿಷಯ ಅಂತ ಮಾದೇವಯ್ಯ ಕೇಳಿದಾಗ, ವಿಷಯ ಇದೆ ಮಾದೇವಯ್ಯ, ಬನ್ನಿ ಸ್ಟೇಷನ್ನಲ್ಲಿ ಸಾಕ್ಷಿ ಸಮೇತ ನಿಮಗೆ ತೋರಿಸ್ತೀನಿ, ಆಗ ಎಲ್ಲ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ದ. ಇಷ್ಟು ಹೊತ್ತು ತನ್ನ ಮನೆಯಲ್ಲಿ ಇನ್ಸ್ಪೆಕ್ಟರ್ಗೆ ಏನು ಕೆಲಸ ಇತ್ತು ಅಂತ ತಿಳಿಯೋ ಕುತೂಹಲದಿಂದ, ಅಲ್ಲ ಸರ್, ಆ ಕಾರಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಕೊಟ್ಟ ಮೇಲೂ ನಿಮಗೆ ನನ್ನ ಮನೆಯಲ್ಲಿ ಅಂಥ ಕೆಲಸ ಏನಿತ್ತು, ಇಷ್ಟೋ ತನಕ ನೀವು ಅಲ್ಲೇನು ಮಾಡ್ತಿದ್ರಿ ಅಂತ ಕಿಟ್ಟಿ ಕುತೂಹಲದಿಂದ ಕೇಳಿದ್ದ. ಕೆಲಸ ಇತ್ತು ಕಣೋ, ಅದಕ್ಕೆ ಹೋಗಿದ್ದು. ಅದನ್ನೆಲ್ಲ ನಿನ್ನತ್ರ ಹೇಳೋ ಅವಶ್ಯಕತೆ ನನಗಿಲ್ಲ. ಆದರೂ ನಿನಗೆ ವಿಷಯ ಗೊತ್ತಾಗಲೇಬೇಕು ಅಂದರೆ ಸ್ವಲ್ಪ ಸಮಯ ವೆಯ್ಟ್ ಮಾಡು, ಆಗ ಎಲ್ಲ ನಿನಗೆ ಗೊತ್ತಾಗುತ್ತೆ ಅಂದವನು, ಮಾದೇವಯ್ಯ ಗಾಡಿ ತೆಗೀರಿ ಹೋಗೋಣ ಅಂತ ಹೇಳ್ದ. ಮಾದೇವಯ್ಯ ಜೀಪನ್ನು ಸ್ಟೇಷನ್ನತ್ತ ಚಲಾಯಿಸಿದ್ದ. ಜೀಪಿನಲ್ಲಿ ಕುಳಿತಿದ್ದ ಮೂವರ ಮನಸ್ಥಿತಿಯು ಭಿನ್ನವಾಗಿತ್ತು. ಸಾಹೇಬ್ರ ಮುಖದಲ್ಲಿ ನಗು ಇರಲು ಕಾರಣ ಏನಿರ್ಬೋದು ಅಂತ ಮಾದೇವಯ್ಯ ಯೋಚಿಸುತ್ತಿದ್ರೆ, ಈ ಇನ್ಸ್ಪೆಕ್ಟರ್ಗೆ ನನ್ನ ಮನೆಯಲ್ಲಿ ಅಂಥ ಕೆಲಸ ಏನಿತ್ತು ಅಂತ ಕಿಟ್ಟಿ ಆಲೋಚನೆಯಲ್ಲಿ ತೊಡಗಿದ್ದ. ಆದರೆ ಸಾಮ್ರಾಟ್ನ ಮನಸ್ಸು ಮಾತ್ರ ಗರಿಬಿಚ್ಚಿದ ಹಕ್ಕಿಯಂತೆ ಹಾರಾಡ್ತಿತ್ತು. ಆತನ ಎಲ್ಲ ಸಮಸ್ಯೆಗಳಿಗೂ ಒಂದು ಶಾಶ್ವತ ಪರಿಹಾರ ಸಿಕ್ಕಂತಾಗಿತ್ತು. ದೀರ್ಘವಾದ ನಿಟ್ಟುಸಿರೊಂದನ್ನು ಹೊರಹಾಕಿದ ಸಾಮ್ರಾಟ್ ಮನದಲ್ಲೇನೋ ದೃಢ ನಿರ್ಧಾರವನ್ನು ಮಾಡಿದವನು, ಇನ್ನು ಆ ನಿರ್ಧಾರವನ್ನು ಕಾರ್ಯಗತಗೊಳಿಸುವುದೊಂದೇ ನನ್ನ ಮುಂದಿರುವ ಗುರಿ ಅಂದ್ಕೊಂಡು ತನ್ನ ಕಾರ್ಯವನ್ನು ಸಫಲಗೊಳಿಸಬಹುದಾದ ಮುಂದಿನ ಯೋಜನೆಯ ಬಗ್ಗೆ ಯೋಚಿಸತೊಡಗಿದ್ದ. ಕೆಲ ಸಮಯದಲ್ಲೇ ಜೀಪು ಪೊಲೀಸ್ ಸ್ಟೇಷನ್ ಮುಂದೆ ಬಂದು ನಿಂತಿತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.